ನಮ್ರತ ಮತ್ತು ಕಾರ್ತಿಕ್ ವಿರುದ್ಧ ಅಂತೂ ಫುಲ್ ಕೋಪದಲ್ಲಿದ್ದಾನೆ ಅಂತ ಹೇಳ್ಬೋದು. ಚುಚ್ಚಿ ಚುಚ್ಚಿ ಮಾತಾಡ್ತಿದ್ದಾನೆ ಸ್ನೇಹಿತ. ಹೌದು, ಸ್ನೇಹಿತ ಒಂದು ಮಾತು ಕೂಡ ಹೇಳ್ತಾನೆ ನಮ್ರತಂಗೆ, ಏನು ಗೊತ್ತಾ, ಒಳಗಿರೋ ಥರ ಒಂದು ನಾಟಕ ಆಡ್ತಾರೆ, ಹೊರಕ್ಕೆ ಹೋದ್ಮೇಲೆ ಮತ್ತೊಂದು ನಾಟಕ ಆಡ್ತಾರೆ. ಒಳಗಿದ್ದಾಗ ಒಬ್ಬ ಬಾಯ್ ಫ್ರೆಂಡ್, ಹೊರಗೆ ಹೋಗ್ತಿದ್ದಂಗೆ ನೂರು ಬಾಯ್ ಫ್ರೆಂಡ್ ಅಂತಾರಲ್ಲ ಹಂಗೆ. ಅಂದಾಗ ನಮ್ರತ ಹೇಳ್ತಾಳೆ ಸಿಟ್ಟಿನಲ್ಲಿ, ನಾನು ಸರಿಯಾಗಿ ಮಾತಾಡು, ಯಾವಳ ಬಗ್ಗೆ ಮಾತಾಡ್ತಿದ್ದೆ ಅಂದಾಗ, ನಾನು ಯಾವಳ ಬಗ್ಗೆನೂ ಮಾತಾಡ್ತಿಲ್ಲಪ್ಪ, ನನ್ನ ಇಷ್ಟ, ನಾನು ಏನಾದರೂ ಮಾತಾಡ್ತೀನಿ, ಅದನ್ನು ಕೇಳೋಕೆ ನೀನು ಯಾವಳು ಗೊತ್ತಿದ್ದಿಲ್ಲ, ನಾನು ನೋಡು ಈಗ ಕಂಟೆಸ್ಟೆಂಟ್ ಅಲ್ಲ, ಬರೀ ಗೆಸ್ಟಾಗಿ ಬಂದಿರೋದು, ನೀನು ನನ್ನ ಕೂದಲು ಕೂಡ ಅಲ್ಲಾಡ್ಸೋಕ್ಕಾಗೋದಿಲ್ಲ ಅಂತ ಹೇಳಿ ಸ್ನೇಹಿತ್ ಸರಿಯಾಗಿ ಒಗ್ದು ಹೇಳ್ತಿದ್ದಾನೆ. ಈಗ ಹೇಳ್ತಿದ್ದೀನಲ್ಲ, ಈ ಮನೇಲಿ ವಿನ್ ಆಗಿ ಬರೋದಕ್ಕೆ ಲಾಯ್ಕಿರೋದು ವಿನಯ್ ಮಾತ್ರ. ನೀನು ಅವನಿಗೆ ಚಮಚಗಿರಿ ಮಾಡ್ಕೊಂಡೆ ನೀನು ಇರೋದು, ಹೊರಗಡೆ ನೀನು ನೋಡಿದ್ರೆ ಗೊತ್ತಾಗುತ್ತೆ ಎಪಿಸೋಡ್ಸ್ಗಳೆಲ್ಲ. ಅದರಿಂದ ವಿನಯ್ನೇ ವಿನ್ ಆಗಿ ಬರಬೇಕು. ನೀನು ವಿನ್ ಆಗೋದಕ್ಕಲ್ಲ, ನನ್ನ ಪ್ರಕಾರ ಟಾಪ್ ಫೈವ್ ಬರೋದಕ್ಕೆ ನೀನು ನಾಲಾಯಕ್ ನೀನು ಅಂತೇಳಿ ಸರಿಯಾಗಿ ಸ್ನೇಹಿತ ಉಗಿತಿದ್ದಾನೆ ನಮ್ರತೆಗೆ. ನೀನು ಹೆಂಗೆ ಅಂದರೆ, ಯಾರು ಗೆಲುವು ಗೆಲ್ಲೋಕ್ಕೆ ಹಂತದಲ್ಲಿದ್ದಾರೋ ಅಂಥವ್ರ ಹಿಂದೆ ಬೆನ್ನಿಂದ ಇದ್ಕೊಂಡು ಚಮಚಗಿರಿ ಮಾಡ್ಕೊಂಡು ನೀನು ಬಂದಿರೋಳು, ಇನ್ನೊಬ್ರು ಗೆಲ್ಸೋಕೆ ಬಂದಿದ್ಯಾ, ನೀನು ಯಾಕೆ ಗೆಲುವು ಬಗ್ಗೆ ಯೋಚನೆ ಮಾಡ್ತೀಯ ಅಂತ ಹೇಳಿ ಸರಿಯಾಗಿ ಉಗಿತಿದ್ದಾನೆ ಸ್ನೇಹಿತ ಅಂತ ಹೇಳ್ಬೋದು. ನಮ್ರತ ಫುಲ್ಲು ಹೋಗಿ ಉರ್ಕಂಡು ಕಣ್ಣೀರು ಕೂಡ ಹಾಕ್ಕೊಂಡು ಅಡುಗೆ ಮನೇಲಿ ಕೂತಿದ್ದಾಳೆ.